ಮುಖ್ಯವಾಗಿ ನನ್ನ ನೆಚ್ಚಿನ.
ಚರ್ಚೆ ಮಾಡಿದ್ರೆ ಬಗೆಹರಿದೋಗುತ್ತೆ. ಬಟ್ ನಮಗೆ ನಮ್ಮೆಲ್ಲರ ಉದ್ದೇಶ ಈ ಜಿಲ್ಲೆ ಅಭಿವೃದ್ಧಿ ಆಗಬೇಕು. ಈ ಜಿಲ್ಲೆಯ ಮಹಿಳೆಯರಿರ್ಬೋದು, ಕಾರ್ಮಿಕರಿರ್ಬೋದು, ದಲಿತರಿರ್ಬೋದು, ಹಿಂದುಳಿದವರು ಇರ್ಬೋದು, ರೈತರು. ರೈತರು ಅಂದ್ರೆ ಯಾರು? ವಕೀಲರು ಮೇಜರ್ ಆಗಿ ಅವರೇ. ಉಳಿದಂತೆ ಎಲ್ಲ ಕಮ್ಯುನಿಟಿಯವರು ಹೊಲ ಉಳ್ತಾರೆ, ಇಲ್ಲ ಅಂತಲ್ಲ. ಜಮೀನಿದೆ, ಇಲ್ಲ ಅಂತಲ್ಲ. ಬಹುತೇಕ ಜಾಸ್ತಿ ರೈತರು ಇದೆ. ಇವತ್ತು ಐದು ಗ್ಯಾರಂಟಿ ಸಹ ಎಲ್ರಿಗೂ ಬರುತ್ತೆ, ಎಲ್ಲ ಕಮ್ಯುನಿಟಿಗೂ ಬರುತ್ತೆ. ಇವತ್ತು ನೀರಾವರಿ ಯೋಜನೆಯನ್ನ ಪರಿಪೂರ್ಣವಾಗಿ ಈ ಜಿಲ್ಲೆ ಒಳಗಡೆ ಹೇಮಾವತಿ ಏರಿಯಾ ಇರ್ಬೋದು, ಬಿ ಸಿ ಎಚ್ ಕೆಟ್ ಇರ್ಬೋದು, ಈ ನಾಲ್ಕು ವರ್ಷದೊಳಗೆ ಏನಾರು ಮಾಡಿ ಶಾಶ್ವತವಾಗಿ ಒಂದು ಐವತ್ತು ವರ್ಷ ತೊಂದರೆ ಆಗದಂಗೆ ಮಾಡಬೇಕು ಅನ್ನೋ ಆಲೋಚನೆ ನಾವೆಲ್ಲ ಕೂತ್ಕೊಂಡು ಮಾತಾಡ್ತಿದ್ದೀವಿ. ಆ ನಿಟ್ಟಿನಲ್ಲಿ ಮಾಡೋಣ. ದಯವಿಟ್ಟು ಇವತ್ತು ವೆಂಕಟೇಶ್ ಹೇಳ್ದ, ವೆಂಕಟೇಶ್ ಅಂತ ಒಂದು ಐವತ್ತು ಜನಕ್ಕೆ ಈ ಜಿಲ್ಲೆಯಲ್ಲಿ ಅಧಿಕಾರ ಕೊಡಿಸಿದ್ದೀವಿ. ಅವಾಗೆಲ್ಲ ಇವರು ಬೇಡ ಅಂತ ಒಂದು ಬೋರ್ಡ್ ಚೇರ್ಮನ್ ಮಾಡಕ್ ಕೊಡ್ಲಿಲ್ಲ. ತೊಂಬತ್ನಾಲ್ಕರಿಂದನೂ ಚೇರ್ಮನ್ ಆಗಲಿಲ್ಲ, ತೊಂಬತ್ತೆಂಟಕ್ಕೂ ಆಗಲಿಲ್ಲ, ಎರಡ್ ಸಾವಿರದ ನಾಲ್ಕಕ್ಕೂ ಆಗಲಿಲ್ಲ, ಎರಡ್ ಸಾವಿರದ ಹದಿನೆಂಟಕ್ಕೂ ಆಗಲಿಲ್ಲ. ಎರಡ್ ಸಾವಿರದ ಹದಿನೆಂಟಕ್ಕೆ ಅವ್ರು ಮುಖ್ಯಮಂತ್ರಿ ಆದ್ರೆ ಒಂದಷ್ಟು ಚೇರ್ಮನ್ ಮಾಡ್ಬೋದಾಯ್ತಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ಮುಖ್ಯಮಂತ್ರಿ ಆದ್ರಲ್ಲ ಧರ್ಮ್ ಸಿಂಗ್, ಅವಾಗ ಮಾಡ್ಬೋದಾಯ್ತಲ್ಲ. ಎರಡ್ ಸಾವಿರದ ಏಳರಲ್ಲಿ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಆದ್ರಲ್ಲ, ಒಂದಷ್ಟು ಬೋರ್ಡ್ ಚೇರ್ಮನ್ ಮಾಡ್ಬೋದಾಯ್ತಲ್ಲ. ಆಯ್ತು, ಎಸ್ ಟಿ ಜಯರಾಮಣ್ಣ ಮನೆಗೆ ಏನ್ ಮಾಡಿದ್ರು, ಅಥವಾ ಸಿದ್ದರಾಜ ಮನೆಗೆ ಏನ್ ಮಾಡಿದ್ರು, ಜಿ ವಿ ಶಿವಕುಮಾರ್ ಕತೆ ಏನಾಯ್ತು? ಪಾಪ ಅಂಬುಜಮ್ಮ ಬಡ್ಕಂತಾರೆ, ಒಂದು ಬೋರ್ಡ್ ಡೈರೆಕ್ಟರ್ ಮಾಡ್ಲಿವಲ್ಲ. ಇವತ್ತು ಮಾಡಿದಿದ್ರೆ ಈ ಜಿಲ್ಲೆ ಒಬ್ಬ K P S C member ಮಾಡಿದ್ರ ನೇಮಕಾತಿಗೆ ಒಬ್ಬರನ್ನ ಎಷ್ಟು ರಾಜೀವ್ ಚಂದ್ರಶೇಖರ್ ಆಯ್ತು, ಎಂ ಎಂ ರಾಮಸ್ವಾಮಿ ಆಯ್ತು, ಕುಪೇಂದ್ರ ರೆಡ್ಡಿ ಆಯ್ತು, ಎಷ್ಟು ಜನ ದುಡ್ಡಿರೋರ್ನ ರಾಜ್ಯಸಭಾ ಮೆಂಬರ್ ಮಾಡಿದ್ರು? ಮಂಡ್ಯದವ್ರನ್ನ ಯಾರು ಮಾಡವ್ರೆ? ಅವ್ರು ಯಾರ್ಯಾರನ್ನ ಸುವರ್ಣ ಚಿನ್ನ ಚಿಂದು ವ್ಯಾಪಾರದ ಮಾಡೋನ ಸರ್ವಣ್ಣನು ಎಮ್ ಎಲ್ ಸಿ ಮಾಡಿದ್ರು. ಅವ್ರು ಯಾರೋ ದೊಡ್ಡ ಕೋಟ್ಯಾಧೀಶ್ವರ ಗೋವಿಂದರಾಜನು ಮಾಡಿದ್ರು. ಸೊ ಈ ಥರ ಹತ್ತು ಹಲವಾರು ಜನ ಎಮ್ ಎಲ್ ಸಿ ಮಾಡಿದ್ರಲ್ಲ. ಯಾರನ್ನಾರ ಮಂಡ್ಯದವ್ರನ್ನ ಒಬ್ಬರನ್ನ, mandya ನಂದು ನಂದು ಅಂತ ಹಿಂಗ್ ಬಡ್ಕತ್ತಾರಲ್ಲ, ಯಾರನ್ನಾರ ಒಬ್ಬರನ್ನ ಕರ್ಕೊಂಡೋಗಿ mandya ರೈತನ ಒಬ್ಬರನ್ನ ಎಮ್ ಎಲ್ ಸಿ ಮಾಡ್ಬೋದಾಯ್ತಲ್ಲ, ಎಮ್ ಎಲ್ ಸಿ ಅದರಿಂದ ದಯಮಾಡಿ ನೀವೆಲ್ಲರೂ ಜಾಸ್ತಿ ಹತ್ರದಿಂದ ಇವ್ರು ಇವರೆಲ್ಲ ಅಲ್ಲಿಂದ ಬಂದು ಬದಲಾವಣೆ ಆಗ್ಬೇಕಾಯ್ತು. ಅದರಿಂದ ದಯಮಾಡಿ ನಾನು ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನಮ್ಮೆಲ್ಲ ಶಾಸಕರು ನೀವು ಸೇರಿ ಮಾಡೋಣ, ಯಾರು ಬಂದ್ ಮಾಡಲ್ಲ. ಇವತ್ತು ಲೋಕಸಭಾ ಸದಸ್ಯ ಚುನಾವಣೆ ಇದೆ, ಚುನಾವಣೆ ಆಗೋವರೆಗೂ ಎಲ್ಲ ಥರದ ಕೈ ಮುಗಿತಾರೆ, ಎಲ್ಲ ಥರದ ವಿನಂತಿ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ. ಈ ಚುನಾವಣೆ ಆದ್ಮೇಲೆ ಅವ್ರ್ಯಾರೋ ನಾವ್ಯಾರೋ, ಗೆದ್ರು ಹೊಟ್ಟೆ ಸೋತ್ರು ಹೊಟ್ಟೆ. ಸೋತ್ರೆ ಬಾಯಿಗೆ ಬಂದಂಗೆ ಬೈತಾರೆ, ಗೆದ್ರೆ ಒಂದು ಆರು ತಿಂಗಳಿಗೂ ಒಂದು ವರ್ಷಕ್ಕೋ ಬಂದು ನಾನು ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ, ಬೆಳಗಾಂಗೆ ಹೋಗಿದ್ದೆ, ಹುಬ್ಳಿಗೆ ಹೋಗಿದ್ದೆ, ಗುಲ್ಬರ್ಗಕ್ಕೆ ಹೋಗಿದ್ದೆ, ನನಗೆ ಟೈಮ್ ಸಿಗ್ಲಿಲ್ಲ, ಬರೋಕ್ಕಾಗ್ಲಿಲ್ಲ, ಸಾರಿ, ಇವನ್ಗೆ ಹೇಳಿದ್ದೆ, ಪುಟ್ಟರಾಜಂಗೆ ಹೇಳಿದ್ದೆ, ತಮ್ಮಣ್ಣಂಗೆ ಹೇಳಿದ್ದೆ ಅಂತ ಕತೆ ಹೇಳ್ತಾರೆ. ಅಷ್ಟೇ ಬಿಟ್ರೆ ಏನೂ ಆಗಲ್ಲ. ನಮ್ಮ ವೆಂಕಟರಮಣೇಗೌಡ ಸ್ಟಾರ್ ಚಂದ್ರು ಅವರೆಲ್ಲ ಎದ್ರೆ ಬಿದ್ರೆ ಬಾಬಣ್ಣನ ಜೊತೆ, ನಿಮ್ ಜೊತೆ, ನನ್ನ ಜೊತೆ ಓಡಾಡ್ಕೊಂಡು ಇರ್ತಾರೆ. ನಮ್ಮವ್ರನ್ನೇ ಮಾಡೋಣ.
ಆ, ಬೇರೆಯವ್ರನ್ನ ಮಾಡೋ ಅವಶ್ಯಕತೆ ನಮಗೆ ಈ ಜಿಲ್ಲೆಗೆ ಬರಬಾರ್ದು. ದಯವಿಟ್ಟು ನೀವೆಲ್ಲರೂ ಸಹ ಇವತ್ತಿಂದ ಸಕ್ರಿಯವಾಗಿ ಇಪ್ಪತ್ತಾರನೇ ತಾರೀಕುವರೆಗೂ ಚುನಾವಣೆ ತೊಡಗಿಸ್ಕೊಂಡು, ಸೊ ನಮ್ಮ ಕೊಟ್ಟಿರೋ ಗ್ಯಾರಂಟಿಗಳು, ಸರ್ಕಾರದ ಯೋಜನೆಗಳು, ಅಭಿವೃದ್ಧಿ ಎಲ್ಲ ಹೇಳ್ಕೊಂಡು, ಸೊ ದಯಮಾಡಿ ಎಲ್ಲರೂ ಒಗ್ಗಟ್ಟಾಗಿ ಚುನಾವಣೆ ಮಾಡಿ ಅಂತ ವಿನಂತಿ ಮಾಡಿ ಮತ್ತೊಮ್ಮೆ ಆರ್ಥಿಕವಾಗಿ ನಿಮ್ಮೆಲ್ಲರನ್ನೂ ಪಕ್ಷಕ್ಕೆ ಸ್ವಾಗತಿಸ್ಕೊಂಡು ಸೀನಣ್ಣನ ಲೀಡರ್ಶಿಪ್ಪಲ್ಲಿ ಎಲ್ಲ mandya ತಾಲೂಕಿನ ಸಂಪೂರ್ಣ, ಅದು mandya ಕ್ಷೇತ್ರ ಇರ್ಬೋದು, ಆ, ಶ್ರೀರಂಗಪಟ್ಟಣ ಕ್ಷೇತ್ರ ಇರ್ಬೋದು, ಎಲ್ಲ mandya ತಾಲೂಕಿನ ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಸ್ವಾಗತಿಸಿ ನನ್ನ ಮಾತು. ಇಲ್ಲಿವರೆಗೆ ಕೃಷಿ ವಿಶ್ವವಿದ್ಯಾಲಯ ಫಸ್ಟ್ ಟೈಮ್ ನಾನು ಕೃಷಿ ಮಂತ್ರಿಯಾಗಿ ಮಾಡ್ತಾ ಇದ್ದೀನಿ. ನಾನು ಹೆಲ್ತ್ ಮಿನಿಸ್ಟರ್ ಆಗಿ ಫಸ್ಟ್ ಮೆಡಿಕಲ್ ಕಾಲೇಜ್ ಮಾಡಿದೆ. ಅದಕ್ಕಿಂತ ಮೊದಲೇ ಯಾಕೆ ಇವರೆಲ್ಲ ಮಾಡಲಿಲ್ಲ? ನಾನು ಮಂಡ್ಯದವನು, ನಾನು ನಿಮ್ಮ ಅಣ್ಣ ತಮ್ಮ, ನನಗೆ ಅಭಿಮಾನ ಇದೆ, ನನಗೆ ಮಾಡಬೇಕು ಅನ್ನೋ ಕಮಿಟ್ಮೆಂಟ್ ಇದೆ, ಮಾಡ್ತೀನಿ. ಬೇರೆಯವರು ಮಾತನಾಡ್ತಾರೆ, ಮಾಡೋಕ್ಕಾಗಲ್ಲ. ಯಾವುದೇ ಪಕ್ಷದ ಲೀಡರ್ ಆಗಲಿ, ಆ ಜಿಲ್ಲೆಯವರೇ, ಆ ಜಿಲ್ಲೆಯ ಅಭಿಮಾನ ಇರೋರೇ ಮಾತ್ರ ಜಿಲ್ಲೆಯ ಅಭಿವೃದ್ಧಿಗೆ, ಜಿಲ್ಲೆಯ ಜನರ ಸಮಸ್ಯೆಗೆ ರಾಜ್ಯದಾದ್ಯಂತ ಮಾಡುವಂಥ ಕರ್ತವ್ಯನ ಎಲ್ಲರೂ ಮಾಡ್ತಾರೆ, ಎಲ್ಲ ಪಕ್ಷದ ಲೀಡರ್ಗಳು ಮಾಡ್ತಾರೆ ಒಂದಷ್ಟು. ಆದ್ರೆ ಜಿಲ್ಲೆಗೆ ವಿಶೇಷವಾಗಿ ಏನಾದ್ರು ಮಾಡ್ಬೇಕು ಅಂದ್ರೆ ಆ ಜಿಲ್ಲೆಯವರೇ ಆಗ್ಬೇಕು ಅನ್ನೋದನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅವ್ರು ಹೇಳೋದನ್ನ ಇಲ್ಲಿ ಕೂತಿರೋರು ಬಹುತೇಕ ಯಾರೋ ಒಂದಷ್ಟು ಜನ ಬಿಟ್ರೆ ಎಲ್ಲ ನಾವು ಒಕ್ಕಲಿಗರಿದ್ದೀವಿ. ಒಂದ್ ಊರು ಅಂದಾಗ ಎಲ್ಲರೂ ಸೇರ್ತಾರೆ, ಒಕ್ಕಲಿಗರು ಒಕ್ಕಲಿಗರು ಎಲ್ಲಿ ಗಂಟ ಇವ್ರು ಒಕ್ಕಲಿಗರು ಒಕ್ಕಲಿಗರು ಅಂತ ಹೆಸರು ಹೇಳಿ ಈ ರಾಜ್ಯವನ್ನ, ಈ ಜಿಲ್ಲೆಯನ್ನ ಈ ಮಟ್ಟಕ್ಕೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೋ ನಂಗೆ ಗೊತ್ತಿಲ್ಲ. ದಯಮಾಡಿ ನನ್ನೆಲ್ಲ ತಾಯಂದಿರಲ್ಲಿ ಮೊನ್ನೆ ಹೇಳೋರೆ, ನೀವೆಲ್ಲ ಗ್ಯಾರಂಟಿ ತಗೊಂಡು ದಾರಿ ತಪ್ಪಿಡ್ತಾರೆ ಅಂತ. ನಿಮ್ಗೆ ಯೋಚನೆ ಮಾಡ್ಬೇಕಲ್ಲ, ಎಷ್ಟು ನೋವಾಗಲ್ವಾ ನಿಮ್ಗೆ? ಅವ್ರ ಮನೆ ಮಕ್ಳಿಗೆ ಬೇರೆಯವ್ರು ಅನ್ನಕ್ಕಾಗತ್ತಾ? ಗ್ಯಾರಂಟಿನ ಕೊಡಬಾರ್ದು, ಕೊಟ್ಟಿದ್ ತಪ್ಪು ಅಂತ ಹೇಳ್ಕೊಂಬಂದ್ರು. ಈಗ ಬಂದು ಗ್ಯಾರಂಟಿ ಕೊಟ್ಟಿರೋದ್ರಿಂದ ಹೆಣ್ಮಕ್ಳು ದಾರಿ ತಪ್ಪವ್ರೆ ಅಂತ ಯೋಚನೆ ಮಾಡಿ ನೀವೆಲ್ಲ. ಹೆಣ್ಮಕ್ಳು ಈ ಐದು ಗ್ಯಾರಂಟಿ ಕೊಡದೇ ಇದ್ರೆ ಇವತ್ತು ಬರಗಾಲದ ಎಂಥ ಪರಿಸ್ಥಿತಿನ ಎದುರಿಸ್ಬೇಕಾಗಿತ್ತು ಅಂತ. ಹಾಗಾಗಿ ಇವತ್ತು ಸೀನಣ್ಣವರ ನಾಯಕತ್ವದಲ್ಲಿ ವೆಂಕಟೇಶು, ಯೋಗೇಶು, ಅನೇಕ ಸತೀಶ್ ಇರ್ಬೋದು, ನೂರಾರು ಜನ ಪ್ರಮುಖರು, ಎಲ್ಲ ಮಹಿಳೆಯರು ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅತ್ಯಂತ ಹೃದಯಪೂರ್ವಕವಾಗಿ ನಾನು ಸ್ವಾಗತ ಮಾಡ್ತೀನಿ. ನಿಮ್ಮ ಸೇರ್ಪಡೆಯಿಂದ ಈ ಜಿಲ್ಲೆಗೆ ಒಂದಷ್ಟು ಒಳ್ಳೆ ಕೆಲಸ ಮಾಡೋ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ. ನಮ್ಗಿನ್ನೇನು ಇಲ್ಲ. ಈಗ ನಾನೇನು ಹೊಸ್ದಾಗಿ ಮಂತ್ರಿ ಮಾಡಕ್, ಈಗ ವೆಂಕಟೇಶಣ್ಣ ಬಂದ, ಸೀನಣ್ಣ ಬಂದ, ನಾನು ಹೊಸ್ದಾಗಿ ಮಂತ್ರಿ ಮಾಡ್ತಾರ? ಮಂತ್ರಿ ಆಗೋಗಿದ್ರು, ಸರ್ಕಾರ ಬಂದಿದೆ. ಏನಂದ್ರೆ ನೀವೆಲ್ಲ ಶಕ್ತಿ ತುಂಬಿದ್ರೆ ಒಂದಷ್ಟು ಸಾರ್ವಜನಿಕವಾಗಿ ಒಳ್ಳೆ ಕೆಲಸ ಮಾಡ್ತೀವಿ, ಜಿಲ್ಲೆಗೆ ಒಳ್ಳೆ ಕೆಲಸ ಮಾಡ್ತೀವಿ, ಜಿಲ್ಲೆ ಅಭಿವೃದ್ಧಿಗೆ ಸ್ಪಂದಿಸೋಣ. ದಯಮಾಡಿ ಇವತ್ತು ಬಾಬಣ್ಣ, ರವಿ, ನಾನು, ಸೀನಣ್ಣ, ಮಾಜಿ ಶಾಸಕರಿದ್ದಾರೆ ಸೇನಣ್ಣ, ಈಗ ಹಾಲಿ ಶಾಸಕರು ರವಿ ಅಣ್ಣ ಇದ್ದಾರೆ, ಬಾಬಣ್ಣ ಅವರೇ, ನಾನಿದ್ದೀನಿ, ನಿಮ್ಮ ವೆಂಕಟೇಶು, ಯೋಗೇಶು, ಈ ಥರದ ಎಲ್ಲ ಯಾರ್ಯಾರು ಸೇರ್ಪಡೆ ಆಗ್ತಾ ಇದ್ದೀರೋ ನಿಮ್ಮೆಲ್ಲರನ್ನೂ ಕನಿಷ್ಠ ಯಾವುದೇ ಕಾರಣಕ್ಕೆ ಒಂದು ಸಣ್ಣ ನಿಮಗೆ ಬೇಸರ ಆಗದಂಗೆ, ನೋವಾಗ್ದಂಗೆ, ಹಳಬರು ಹೊಸಬರು ಅನ್ನೋ ತಾರತಮ್ಯ ಇಲ್ದಲೆ ನಮ್ಮ ಜೊತೆಲಿರೋರು, ಈಗ ಬಂದವರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡೋಗ್ತೀವಿ. ಏನೇ ಏನೇ ಸ್ಥಳೀಯವಾಗಿ ವ್ಯತ್ಯಾಸ ಆದರೂ ನನಗೆ ನನಗೂ ಬಾಬಣ್ಣ ರವಿ ಅಣ್ಣ ಯಾವ ಡಿಫರೆನ್ಸು ಇಲ್ಲ. ರವಿ ಅಣ್ಣ ಹತ್ರ ಏನಾರ ಒಂದು ಆಗದೆ ನನ್ನ ಹತ್ರ ಬನ್ನಿ, ನನ್ನ ಹತ್ರ ಆಗದೆ ರವಿ ಅಣ್ಣ ಹತ್ರ ಹೋಗಿ, ಬಾಬಣ್ಣ ಹತ್ರನೂ ಅಷ್ಟೇ. ಬಾಬಣ್ಣ ಹತ್ರ ಆಗೋ ಕೆಲಸ ಬಾಬಣ್ಣ ಮಾಡ್ತಾನೆ, ನನ್ನ ಹತ್ರ ಆಗೋ ಕೆಲಸ ನಾನು ಮಾಡ್ತೀನಿ. ಅಥವಾ ಯಾವುದೇ ಕಾಂಟ್ರವರ್ಸಿ ಏನೇ ಬಂದ್ರು ನನ್ನ ಹತ್ರ ನೇರವಾಗಿ ಬರ್ರಿ, ನಾನು ಅವರನ್ನು ಕರೆದು ಎದುರುಗಡೆ ಕೂರ್ಸ್ಕೊಂಡು ಅಲ್ಲೇ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ. ನಾನೇನು ಈಗ ಪ್ಯಾರ್ಲಲ್ಲಾಗಿ ಪಾರ್ಟಿ ಕಟ್ಟೋ ಅವಶ್ಯಕತೆ ಇಲ್ಲ, ಪ್ಯಾರ್ಲಲ್ಲಾಗಿ ಏನೂ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ಏನಿದ್ರು ಬೇಜಾರು ಮಾಡ್ಕೋತಾರೆ ಏನು ಬೇಡ, ನಂದೇನೋ ನನ್ನಿಂದ ತಪ್ಪಾಯ್ತು, ಹೋಗಿ ಬಾಬಣ್ಣ ಹತ್ರ ಹೇಳಿ, ತೊಂದರೆ ಇಲ್ಲ. ಅದೇನು ಬಾಬಣ್ಣ ಒಂದು ಯಾಕಣ್ಣ ಹಿಂಗಂದೆ ನಮ್ಮ ಹುಡುಗ ಬಂದಿದ್ದಂತೆ ಅಂದ್ರೆ ಅದೇನು ಅಪರಾಧ ಅಂತ ಅನ್ಕೊಳ್ಳಲ್ಲ. ಆಯ್ತು ಬಿಡಪ್ಪ, ಗೊತ್ತಾಗಿಲ್ಲ, ಆಗಿದೆ, ಕರಿ ಇಲ್ಲಿ ಮಾತಾಡ್ತೀನಿ, ಸೆಟ್ರೇಟ್ ಮಾಡ್ಕೊಂಡು ಹೋಗೋಣ. ಮೊನ್ನೆ ಸೇರ್ಪಡೆ ಆದಂಥ ನಮ್ಮ ಕಬ್ನಳ್ಳಿ ಸತೀಶು, ನಮ್ಮ ಪಕ್ಷದ ಮುಖಂಡರಾದಂಥ ದೇವಪ್ಪ, ಎಲ್ಲ ಮಾಧ್ಯಮ ಸ್ನೇಹಿತರು ಭಾಗವಹಿಸಿದ್ದಾರೆ. ತಡವಾದ್ರೂ ಒಳ್ಳೆಯ ನಿರ್ಧಾರವನ್ನು ವೆಂಕಟೇಶು ತಗೊಂಡಿದ್ದಾನೆ. ಅಣ್ಣನು ಸಹ ನನ್ನ ಅವರ ಸಂಬಂಧ ಪ್ರಪ್ರಥಮವಾಗಿ ಅವರು ಎಮ್ ಎಲ್ ಎ ಆಗ್ಬೇಕಾದ್ದರಿಂದನೂ ಇಲ್ಲಿವರೆಗೆ ಯಾವತ್ತೂ ವ್ಯತ್ಯಾಸ ಇಲ್ಲದಲೇ ಇಬ್ಬರು ಸ್ನೇಹ ವಿಶ್ವಾಸ ಇದ್ದು, ಅವತ್ತಿನ ಪರಿಸ್ಥಿತಿ ಅನಿವಾರ್ಯ, ಅವರು ಅಲ್ಲೇ ಉಳ್ಕೊಂಡ್ರು, ನಾನು ಹೊರಗಡೆ ಬಂದೆ. ಎಲ್ಲರೂ ಒಂದೊಂದು ಹಂತ ಆದ್ಮೇಲೆ ಗೊತ್ತಾಗೋದು ಜನತಾದಳದ ಪರಿಸ್ಥಿತಿ. ನಿಮಗೂ ಭಾಳ ಜನಕ್ಕೆ ಗೊತ್ತಿಲ್ಲ. ಇವತ್ತು ಕೆಲವರೆಲ್ಲ mandya ಜಿಲ್ಲೆನಲ್ಲಿ ಒಕ್ಕಲಿಗರಿರ್ಬೋದು ಅಥವಾ ಅಕ್ಕಪಕ್ಕದವರು ಇವತ್ತು ಕುಮಾರಣ್ಣ ದೇವೇಗೌಡರು ಜನತಾದಳ ಅಂತ ಹೇಳ್ತಾರೆ. ಅವ್ರಿಗೆ ಯಾರಿಗಾರ ಪೆಟ್ಟು ತಿಂದಾಗ ಮಾತ್ರ ಗೊತ್ತಾಗುತ್ತೆ. ನಿಮಗೆ ಪೆಟ್ಟು ತಿನ್ನೋ ಅವಕಾಶ ಸಿಗದೇ ಇಲ್ವಲ್ಲ. ಯಾರು ಅವ್ರ ಹತ್ರ ಹೋಯ್ತಾರೆ ಅವ್ರಿಗೆ ಮಾತ್ರ ಪೆಟ್ಟು ಗೊತ್ತಾಗೋದು, ದೂರದಲ್ಲಿದ್ದವ್ರಿಗೆ ಪೆಟ್ಟು ಹೆಂಗ್ ಗೊತ್ತಾಗುತ್ತೆ? ಹಾ, ನೀವೆಲ್ಲ ಅದೇ ಅಭಿಮಾನ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀರ. ದುರಾದೃಷ್ಟ ನೋಡಿ, ಈ ಜಿಲ್ಲೆಗೆ ಸ್ವತಂತ್ರ ಬಂದ ಮೇಲೆ ಸೊ ಜನತಾದಳದ ಅಧಿಕಾರ ಅನೇಕ ದೇವೇಗೌಡರು ಪ್ರಧಾನಿಯಾಗಿದ್ದಾರೆ, ಕುಮಾರಸ್ವಾಮಿನೂ ಮುಖ್ಯಮಂತ್ರಿಗಳಾಗಿದ್ದಾರೆ, ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾರೆ. ಯೋಚನೆ ಮಾಡಿ, ಏನಾದ್ರೂ ಒಂದು ಈ ಜಿಲ್ಲೆಗೆ ಪ್ರಮುಖವಾದಂಥ ಅಭಿವೃದ್ಧಿ ಕೆಲಸ ಆಗಿದೆ. ನಿನ್ನೆ ಮಳವಳ್ಳಿಯಲ್ಲಿ ಮಾತಾಡೋದು ಕಾವೇರಿ ಇಶ್ಯೂ, ದೇವೇಗೌಡರು ಪ್ರಧಾನಿಯಾದ ಕಾವೇರಿ ಇಶ್ಯೂ ಇನ್ನೂ ಟ್ರಿಬ್ಯುನಲ್ ಅಲ್ಲಿ ತೀರ್ಮಾನ ಆಗಿರಲಿಲ್ಲ, ಅವಾಗ್ಲೇ ತೀರ್ಮಾನ ಆಗದೆ ಇರೋದು, ಚೀಫ್ ಮಿನಿಸ್ಟರ್ ಆದಾಗ ತೀರ್ಮಾನ ಆಗದೆ ಇರೋದು, ಇವತ್ತು ತೀರ್ಮಾನ ಮಾಡೋಕ್ಕಾಗತ್ತೆ ಲೋಕಸಭಾ ಸದಸ್ಯರಾಗಿ? ಮಾತನಾಡೋ ರೀತಿನಲ್ಲೂ ಅವರು ಆಗುವಂಥದ್ದಾರ ಹೇಳ್ಬೇಕಲ್ಲ. ಆಲೆ ತೀರ್ಮಾನ ಆಗಿ ಕಾನ್ಸ್ಟಿಟ್ಯೂಷನಲ್ಲಿ ಸಂವಿಧಾನದ ಅಡಿನಲ್ಲಿ ಒಂದು ಕಮಿಟಿ ಮಾಡಿ, ಮಾನಿಟರಿಂಗ್ ಕಮಿಟಿ ಮಾಡಿ, ಸೊ ಮುಗ್ದೋಗಿರೋ ಅಧ್ಯಾಯ. ಈಗ ಏನಿದ್ರು ಬಹುಶಃ ನೂರಕ್ಕೆ ನೂರಷ್ಟು ನೀರನ್ನು ಇಷ್ಟು ಕೊಡೋಕ್ಕಾಗಲ್ಲ, ಅಷ್ಟು ಕೊಡೋಕ್ಕಾಗಲ್ಲ, ಇದನ್ನ ಏನಾರು ಮಾಡಿ ಕಡಿಮೆ ಮಾಡಿ ಜಾಸ್ತಿ ಮಾಡಿ ಅಂತ ಕೇಳೋದಕ್ಕೆ ಮಾತ್ರ ಅವಕಾಶವಿದೆಯೇನ, ಇನ್ನೇನು ಉಳಿದಿಲ್ಲ. ಪಕ್ಕದಲ್ಲಿ ನಮ್ಮ ರಾಮನಗರದ ಹತ್ರ ಮೇಕೆದಾಟನ್ನ ಮಾಡಲಿಕ್ಕೆ ಕಳೆದ ಎರಡು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲೂ ಬಿ ಜೆ ಪಿ ಇತ್ತು, ಅಲ್ಲೂ ಬಿ ಜೆ ಪಿ ಇತ್ತು, ಮಂಜೂರು ಕೊಡಲಿಲ್ಲ. ಈಗ ಇವರು ಅಲಯನ್ಸ್ ಆಗಿ ಅಲ್ಲೇ ಆರು ತಿಂಗಳಾಯ್ತು, ಕೊಡಿಸಿದ್ರೆ ಇಷ್ಟೊತ್ತು ಟೆಂಡರ್ ಕರೆಯೋರು. ಈಗ ಮೇಕೆದಾಟು ಮಾಡ್ತಾರಂತೆ. ಲೋಕಸಭಾ ಸದಸ್ಯರಾಗಿ ಹೋಗಿ ಮೇಕೆದಾಟು, ಅಧಿಕಾರ ಇದ್ದಾಗ ಮೇಕೆದಾಟನ್ನ ಮಾಡೋಕ್ಕಾಗಲಿಲ್ಲ. ನಾವು ಏನು ಹೇಳೋದು, ನಿಮ್ಮನ್ನ ನೆಮ್ಸಕ್ಕೆ ಎಷ್ಟು ಸುಳ್ಳು ಹೇಳ್ತಾರಲ್ರಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಿಮ್ಗೆಲ್ಲ ಸಾಲ ಮನ್ನಾ ಮಾಡ್ತೀನಿ ಅಂದ್ರು ಒಂದು ರೂಪಾಯಿ ಮಾಡಲಿಲ್ಲ. ಈ ಕೆ ಎಮ್ ಎಫ್ನಲ್ಲಿ ಕೆಲವನ್ನೆಲ್ಲ ತಗೊಂಡೋಗಿ ಹಾಸನಕ್ಕೆ ಹಾಕೊಂಡ್ರು. ಹಾಸನ ಒಂದು ಸ್ವಲ್ಪ ನೋಡ್ಕೊಂಬನ್ನಿ, ಗೊತ್ತಾಗುತ್ತೆ mandya ಹೆಂಗಿಟ್ಟವ್ರೆ ಜ ಅವರು, ಹಾಸನ ಹೆಂಗಿಟ್ಟವ್ರೆ. ಇದನ್ನೆಲ್ಲ ಹೇಳಿ ಕೇಳಿ ಯಾರಿಗೂ ನಿಮ್ಮವರು ನೀವೇ ಆಗ್ಬೇಕು, ನಮ್ಮವರು ನಾವೇ ಆಗ್ಬೇಕು. ಯಾರು ಬಂದಾಗಲ್ಲ. ಯಾರು ಎಷ್ಟೇ ದೊಡ್ಡ ನಾಯಕರಾದ್ರೂ ನಮ್ಮದು ಅನ್ನೋ ಅಭಿಮಾನ ಬರ್ಲಿಕ್ಕೆ ಸಾಧ್ಯ ಇಲ್ಲ.